ಹಾ,
ಜಾಸ್ತಿ ಗಂಡಂದ್ರು ಬಂದು ಕುಡ್ಕೊ ಬಂದು ಜಾಸ್ತಿ ಹಿಂಸೆ ಕೊಡ್ತಾರೆ ಸರ್.
ಎಲ್ಲಿ ಮಾರೋದು ಯಾರು?
ಮಂಗಾಪುರ ಸರ್.
ಮಂಗಾಪುರ ಎಲ್ಲಿ ಮಾರ್ತಾರೆ?
ಅಂಗಡಿಗಳ ಅಂಗಡಿಗಳಲ್ಲಿ ಸರ್.
ಯಾರವನ ಅಂಗಡಿಯವನು?
ಎಲ್ಲ ಹಂಗ್ ಹತ್ತು ಜ ಹತ್ತು ಅಂಗಡಿ ಇದೆ, ಹತ್ತು ಅಂಗಡಿಗಳಲ್ಲೂ ಮಾಡ್ತಾರೆ ಸರ್.
ಏ ಎಲ್ಲ ಸೀಸ್ ಮಾಡ್ರಿ ಅಂಗಡಿಲೆಲ್ಲ.
ಬೆಳಗ್ಗೆ ನಾಲ್ಕು ಗಂಟೆಗೆ ಓಪನ್ ಮಾಡ್ತಾರೆ ಸರ್. ನಾಲ್ಕು ಗಂಟೆಯಿಂದ ಕುಡಿತಾರೆ. ನೈಟ್ ಹನ್ನೆರಡು ಗಂಟೆಲಿ ಫೋನ್ ಮಾಡ್ಲಿ, ಸಾರಾಯಿ ತಂದು ಕೊಡ್ತಾರೆ ಸರ್ ಅವ್ರಿಗೆ.
ಹಾ, ಓಹೋ, ಹಾ.
ಮಂಗಾಪುರ ಅಂತ ವರ್ಸ್ಟ್ ಯಾವ್ದು ಇಲ್ಲ ಸರ್.
ಏ ಯಾರ ಮಂಗಾಪುರ ಲೀಡರ್ಗಳು?
ಫಸ್ಟ್ ಇದು ಕಂಟ್ರೋಲ್ ಮಾಡಿ ಸರ್. ನಮ್ಗೆ ಇದೊಂದು ಮಾಡ್ಕೊಡಿ ಸಾಕು ಸರ್.
ಆ ಏ ನೋಡಿಯಪ್ಪ. ಆಮೇಲೆ ಎಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಪೊಲೀಸರು?
ಪೊಲೀಸರು ಬರ್ತಾರೆ ಸರ್, ಅವ್ರಿಗೆ ಎರಡ್ ಸಾವಿರ ಕೊಟ್ರೆ ಅವ್ರು ವಾಪಸ್ ಹೋಗ್ತಾರೆ ಸರ್.
ಪೊಲೀಸ್
ಪೊಲೀಸರಿಂದ ಆಗಲ್ಲ ಸರ್. ಪೊಲೀಸವ್ರ ಕೈಲಿ ಎತ್ಸಕ್ ಆಗಲ್ಲ ಸರ್.
ಏ ಯಾರು ಇಲ್ಲಿ ಪೊಲೀಸರು?
ಎಲ್ಲ ಅಂಗಡಿಗಳು ಸೀಸ್ ಮಾಡ್ಸಿ ಸರ್.
ಏ ಮುನೇಗೌಡ, ಎಲ್ಲಿ ನಿಮ್ಮ ಸಬ್ ಇನ್ಸ್ಪೆಕ್ಟರ್? ಆ ನೋಡ್ರಿ, ಅಬಕಾರಿ ಇಲಾಖೆ, ಪೊಲೀಸ್ ಇಲಾಖೆ ಜಂಟಿ ಇಳಿದು ಜಾಯಿಂಟ್ ಇಳಿದು ಯಾರ್ಯಾರ ಅಂಗಡಿ ಯಾರನ್ನಾಗ್ಲಿ ಯಾರು ರೆಕಮೆಂಡ್ ಮಾಡ್ಲಿ, ನಾನ್ ರೆಕಮೆಂಡ್ ಮಾಡ್ತಾನೆ ಮಾತು ಕೇಳ್ಬೇಡ್ರಿ.
ಹತ್ತು ಅಂಗಡಿಗಳಲ್ಲಿ ಮಾರಾಟ ಮಾಡ್ತಾರೆ.
ಯಾ ಆ ಹೆಣ್ಮಕ್ಳು ನೋವು ಅರ್ಥ ಮಾಡ್ಕೊಳ್ರಿ.
ಮನೇಲಿ ನೆಮ್ಮದಿನೇ ಇಲ್ಲ ಸರ್. ಗಂಡಂದ್ರು ಕುಡ್ಕೊ ಬರೋದು ಹೊಡೆಯೋದು, ಕುಡ್ಕೊ ಬರೋದು ಹೊಡೆಯೋದು ಸರ್. ನಾಲ್ಕು ಗಂಟೆಗೆ ಓಪನ್ ಮಾಡ್ತಾರೆ ಅಂಗಡಿ.
ಹಾ,
ನೀವು ನೈಟ್ ಅಲ್ಲಿ ಹನ್ನೆರಡು ಗಂಟೆಲಿ ಫೋನ್ ಮಾಡಿ,
ರ್ಯಾಂಡಮ್ ಆಗಿ ನಾವು ವಿಸಿಟ್ ಮಾಡ್ತೀವಿ ಬಿಡಿಸಿ ಸರ್.
ಅಲ್ಲ ವಿಸಿಟ್ ಮಾಡೋದ್ ಸಿಕ್ಕಲ್ಲ.
ಹನ್ನೆರಡು ಗಂಟೆಲಿ
ರ್ಯಾಂಡಮ್ ಆಗಿ ಹೋಗ್ಬೇಕು.
ಏನ್ರಿ
ಸರ್, ಗೇಟಿಂದ ಹೋಗೋಷ್ಟರಲ್ಲಿ ಊರವರು ಇನ್ಫಾರ್ಮೇಶನ್ ಕೊಡ್ತಾರೆ ಸರ್.
ಏನ್ ಮಾಡ್ಬೇಕು ಅದಕ್ಕೆ? ಯಾವ ಬಾರಿಂದ ಹೋಗ್ತದೆ, ಯಾವ ಬಾರನ್ನು ಸಪ್ಲೈ ಕೊಡ್ತಾನೆ?
ಸರಿ ಸರ್,
ಫಸ್ಟ್ ಆ ಬಾರ್ ಕ್ಯಾನ್ಸಲ್ ಮಾಡ್ರಿ ಲೈಸೆನ್ಸ್.
ಸರಿ ಸರ್.
ಎಲ್ಲ ದೊಡ್ಡ ದಂಧೆ ಆಗ್ಬಿಡದೆ ನೋಡ.
ಪೊಲೀಸವ್ರು ಬರ್ತಾರೆ, ಅವ್ರಿಗೆ ಎರಡ್ ಸಾವಿರ ಕೊಟ್ರೆ ವಾಪಸ್ ಹೋಗ್ತಾರೆ.
ಹೆಣ್ಮಕ್ಳು ನೋವು ನೋಡ್ರಿ, ಅವರೇನ್ ಇನ್ನೇನು ಕೇಳ್ತಾ ಇಲ್ಲ ಪಾಪ.
ನಮ್ಮೂರ್ ನಮ್ಗ್ ಚೆನ್ನಾಗಿರ್ಬೇಕು, ನಮ್
ಈಗ ಊರು ಒಂದು ಊರ ಅಂಗಡಿಗಳು ಏನಪ್ಪಾ, ಯಾವ ಬಾರಿಂದ ಹೋಗ್ತದೆ, ಒಂದು ಬಾಟ್ಲಿ ಸಿಕ್ಕಿದ್ರೆ ಯಾವ ಬಾರಿಂದ ಹೋಗಿದೆ, ಫಸ್ಟ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ರಿ. ಸೀರಿಯಸ್ ಇದು. ನಿಮ್ ಇನ್ಸ್ಪೆಕ್ಟರ್ ಯಾಕೆ ಬರ್ಲಿಲ್ಲ?
ಇಲ್ಲ ಸರ್, ಮೊನ್ನೆ ಬಂದಿದ್ರು ಅವರು ಮೀಟಿಂಗ್.
ಯಾರ್ ಮೀಟಿಂಗು? ದೊಡ್ಡ ಮೀಟಿಂಗ್.